ತಾಯಿ ಚಾಮುಂಡೇಶ್ವರಿ, ಸುಳ್ಳಿನ ಮೇಲೆ ಸುಳ್ಳನ್ನು ಸೃಷ್ಟಿಸಿ ಈ ಕಳ್ಳರಂತೆ ಕಾಡುವ ಜನರನ್ನು ಒಮ್ಮೆ ಕಣ್ತೆರೆದು ನೋಡಬಾರದೇ ಜಗದೀಶ್ವರಿ. ನನ್ನ ಹೆಂಡತಿಯನ್ನು ಕಳೆದುಕೊಂಡು ನನ್ನ ತಮ್ಮನ ಹೆಂಡತಿ ಹೊರಿಸಿದ ಅಪವಾದವನ್ನು ಹೊತ್ತುಕೊಂಡು ನಾ ಹೇಗೆ ಬದುಕಲಿ, ಹೇಗೆ ಜೀವನವನ್ನು ಸಾಗಿಸಲಿ ತಾಯಿ?
ಅಪ್ಪ, ನಾವು ಬದುಕಲಿಕ್ಕೆ ಏಕೆ ಚಿಂತೆ ಮಾಡುತ್ತಿರುವೆಪ್ಪ? ನಾನು ಇದೇ ಜನರ ಬೂಟ್ ಪಾಲಿಶ್ ಮಾಡಿ ನಿನ್ನನ್ನು ಬದುಕಿಸುತ್ತೇನಪ್ಪ, ಬದುಕಿಸುತ್ತೇನೆ.
ಬೇಡ ಕಂದ, ಬೇಡ. ನೀನ್ ಬೂಟ್ ಪಾಲಿಸ್ ಮಾಡುವುದು ಬೇಡ ಕಂದ, ಬೇಡ. ನಮ್ಮ ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತಿಳಿದುಕೊಂಡು ನಾವು ವಿಷವನ್ನು ತೆಗೆದುಕೊಂಡು ಸತ್ತು ಹೋಗೋಣ ಕಂದ, ಸತ್ತು ಹೋಗೋಣ.
ಅಪ್ಪ, ಚಿಕ್ಕಮ್ಮ ಕೊಟ್ಟ ಅಪವಾದವನ್ನು ಹೊತ್ತುಕೊಂಡು ಸತ್ತರೆ ನಮಗೆ ದ್ರೋಹ ಎನ್ನುತ್ತಾರಪ್ಪ ಈ ಸಮಾಜ. ನಮ್ಮ ಸತ್ಯವನ್ನು ಕೈ ಎತ್ತಿ ತೋರಿಸೋಣಪ್ಪ ಈ ಸಮಾಜದಲ್ಲಿ.
ನಿಜವಿದೆ ಕಂದ ನೀ ಹೇಳುವ ಮಾತು. ಈ ಸತ್ಯವನ್ನು ನಾವು ಈ ಸಮಾಜಕ್ಕೆ ತೋರಿಸಬೇಕಾದರೆ ನಾವು ತಲೆ ಎತ್ತಿ ಬದುಕಲೇಬೇಕು ಕಂದ ಕುಮಾರ. ಆಯ್ತಪ್ಪ, ಈ ಕಾಡಿನಲ್ಲಿ ನಾವು ಕಟ್ಟಿಗೆಯನ್ನು ಮಾರಿಕೊಂಡು ನಾನು ದುಡಿದು ನಿನಗೆ ತಿನ್ನಲಿಕ್ಕೆ ಏನಾದರೂ ತರುತ್ತೇನೆ ಕಂದ.
ಅಪ್ಪ, ಬಹುದೂರ ನಡೆಯಲಿಕ್ಕೆ ನನ್ನ ಹತ್ತಿರ ಶಕ್ತಿ ಇಲ್ಲಪ್ಪ. ಏಕೆಂದರೆ ನನ್ನ ಹೊಟ್ಟೆ ತುಂಬಾ ಹಸಿವಾಗಿದೆ ಅಪ್ಪ.
ಅಯ್ಯೋ ಮಗನೇ, ಈ ರೈತನ ರಾಷ್ಟ್ರಕ್ಕೆ ಅನ್ನ ಹಾಕುವ ರೈತ ಎಂದು ಕೂಗಿ ಹೇಳುವ ಈ ಜನ ಇದೇ ರೈತನನ್ನು ಕಂಡು ಈ ಪರದೇಶಿಗಳಿಗೆ ಯಾರು ಕೊಡುತ್ತಾರಪ್ಪ ತುತ್ತು ಅನ್ನ? ನಾನೇ ದುಡಿದು ನಿನಗೆ ತಿನ್ನಲಿಕ್ಕೆ ಏನಾದರೂ.
ತರುತ್ತೇನೆ ಕಂದ.
ಬೇಡಪ್ಪ ಬೇಡ, ನೀನು ಕೆಲಸಕ್ಕೆ ಹೋಗಬೇಡಪ್ಪಾಜಿ. ಏಕೆಂದ್ರೆ ಇವತ್ತಿಗೆ 2 ದಿನವಾಯಿತು, ನೀನು ಕೂಡ ಊಟ ಮಾಡಿಲ್ಲ ಅಪ್ಪಾಜಿ. ಈ ಸಮಾಜದ ರೈತರೇ ನಮ್ಮ ದೇವರು, ಇವರಲ್ಲಿಯೇ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳೋಣಪ್ಪ.
ಬೇಡ ಕಂದ ಬೇಡ, ನೀನು ಭಿಕ್ಷೆಯನ್ನು ಬೇಡುವುದು ಬೇಡ ಕಂದ. ಹೇ ಚಾಮುಂಡೇಶ್ವರಿ, ಏನಮ್ಮ ನಿನ್ನ ಲೀಲೆ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ತುತ್ತು ಅನ್ನವೂ ಕೂಡ ಹಾಕದಂತೆ ಮಾಡಿಬಿಟ್ಟೆಯ ಜಗದೀಶ್ವರಿ.
ಅಪ್ಪ, ನಮ್ಮ ಹಣೆಬರಕ್ಕೆ ಹೊಣೆ ಯಾರಪ್ಪ? ಇದೇ ರೈತರಲ್ಲಿ ನಾವು ಭಿಕ್ಷೆ ಬೇಡುವುದೇ ಲೇಸು ಅಪ್ಪಾಜಿ.
ದೇವರು ಮಕ್ಕಳು ನಾವಯ್ಯ, ಬಡವ ದಲಿತ ಗೋವಿಲ್ಲ ಗೋವಿಲ್ಲ. ಓಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸೊಂದು ನೀ ನನಗೆ ಭಿಕ್ಷಾನ ಮಾಡು. ಓಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸೊಂದು ನೀ ನನಗೆ ಭಿಕ್ಷಾನ ಮಾಡಯ್ಯ.
ತಂದೆ ಶಿವಲಿಂಗೇಶ್ವರ, ನೀವೇಕೆ ನನ್ನ ಭೂಮಿಯಲ್ಲಿ ಗಾಳಿಯನ್ನು ಧರಿಸಿದ? ನಿನಗೆ ಬಂದ ಪರಿಸ್ಥಿತಿ ಇನ್ಯಾರಿಗೆ ಬರಬಾರದು ದೇವ.
ಅಪ್ಪಾಜಿ, ಅಪ್ಪಾಜಿ, ಇದೇನಿದು ಕುಮಾರನ ಕೈಯಲ್ಲಿ ತಟ್ಟೆ?
ಯಾರಪ್ಪ ನೀನು?
ನಾನಪ್ಪ ನಿನ್ನ ಸಾಕು ಮಗ ವಿಕ್ರಮ್.
ಮಗು ವಿಕ್ರಮ, ಎಷ್ಟೊಂದು ಸೊರಗಿ ಹೋಗಿದೆಯೋ ಕಂದ. ನೀನು ಜೈಲಿಗೆ ಹೋದಾಗಿನಿಂದ ನಿನ್ನ ಮುಖವೇ ನನಗೆ ಗುರುತು ಸಿಗ್ತಾ ಇಲ್ಲ ಕಂದ. ಈಗ ಬಂದೇನು ಕಂದ ಜೈಲಿನಿಂದ?
ಹೌದು ಅಪ್ಪಾಜಿ, ಜೈಲಿನಿಂದ ಈಗ ತಾನೇ ಬಿಡುಗಡೆಯಾಗಿ ಬಂದೆ. ಇದೇನಿದು ರೂಪ ನಿನ್ನು? ಇದೇನಿದು ಕುಮಾರನ ಕರೆದುಕೊಂಡು ಹೀಗೇಕೆ ಅಲಿಯುತ್ತಿರುವೆ?
ಏನೆಂದು ಹೇಳಲಿ ಕಂದ, ಅದೊಂದು ದೊಡ್ಡ ಕತೆ.
ನನ್ನ ಮುಂದೆ ಹೇಳದೆ ಇನ್ಯಾರು ಮುಂದೆ ಹೇಳುವೆಪ್ಪ? ಬೇಗ ಹೇಳು.
ವಿಕ್ರಮ್, ಒಂದು ದಿನ ನಿನ್ನ ತಮ್ಮನ ಹೆಂಡತಿ ಆ ನಂಜೇಗೌಡನ ಜೊತೆ ಚಕ್ಕಂದವಾಡುತ್ತಿರುವುದನ್ನು ಕಂಡು ಅವಳ ಕತ್ತು ಈಚಿಕೆ ಸಾಯಿಸಲು ಹೋದೆ. ಆದರೆ ಅವಳು ನನ್ನ ತಮ್ಮನ ಮುಂದೆ ನನ್ನ ತಮ್ಮನ ಹೆಂಡತಿ ಏನು ಹೇಳಿದಳು ಗೊತ್ತಾ?
ಏನು ಹೇಳಿದಳಪ್ಪ ಸರೋಜ?
ನಾನೇ ಬಲಾತ್ಕಾರ ಮಾಡಲು ಬಂದೆನೆಂದು ಸುಳ್ಳು ಹೇಳಿಬಿಟ್ಟಳಪ್ಪ, ಸುಳ್ಳು ಹೇಳಿಬಿಟ್ಟಳು. ಆವಾಗ ನನ್ನ ತಮ್ಮ ಬಂದ ನಂತರ ನನ್ನ ತಮ್ಮನ ಮುಂದೆ ಹೇಳಿದಾಗ ನನ್ನ ತಮ್ಮನ ಇಬ್ಬರನ್ನು ಮನೆ ಬಿಟ್ಟು ಹೊರಗೆ ಹಾಕಿದನಪ್ಪ.
ಅಪ್ಪ, ಇಂಥ ಅಪರಾಧ ಹೊತ್ತುಕೊಂಡು ಮರಳಿ ಆ ಮನೆಗೆ ಹೋಗೋದು ಬೇಡ. ಇದೇ ನನ್ನ ಕಾಡಿನ ಗುಡಿಸಲಿಗೆ ಹೋಗೋಣ ಬನ್ನಿ. ನಡೆ ಕುಮಾರ, ಹೋಗೋಣ.
ಆಯ್ತು ನಡೆಯಿರಪ್ಪ.
ಆಯ್ತು, ನಡೆಯೋಣ, ಹೋಗೋಣ.